ಓಂ ಧೂಮ್ ದುರ್ಗಾಯ ನಮಃ. ಎಲ್ಲರಿಗೂ ನಮಸ್ಕಾರ. Welcome back to my channel. Hello my tarot peeps, ಹೇಗಿದ್ದೀರ ಎಲ್ಲರೂ? ಸೊ ಇವತ್ತಿನ ಆ ವಿಡಿಯೋದಲ್ಲಿ ನಾವು ನಿಮ್ಮ ಫ್ಯೂಚರ್ ಸೆಲ್ಫ್ ಅಂತಂದರೆ ನಿಮ್ಮಿಂದನೇ, ನಿಮ್ಮ ಫ್ಯೂಚರ್ ಸೆಲ್ಫಿಂದ ನಿಮಗೆ ಏನು ಮೆಸೇಜ್ ಬರ್ತಾ ಇದೆ, ಏನು ಹೇಳ್ತಾ ಇದೆ ನಿಮಗೆ ಅನ್ನೋದು ಇವತ್ತು ನಾವು ಚೆಕ್ ಮಾಡ್ತೀವಿ, ಓಕೆನಾ? So I guess this is the first time I am doing this. ಇದು ಫಸ್ಟ್ ಟೈಮ್ ಅನ್ಸುತ್ತಲ್ವಾ? So I'm not sure. So who is your future self becoming? ನೀವು ಏನು ಯಾವ ವರ್ಷನ್ ಆಗ್ತಾ ಇದೆ ನಿಮ್ಮದು? The version of you that has already crossed the struggles. ಇವತ್ತಿನ ಏನೇ ಸ್ಟ್ರಗಲ್ ಇದ್ರೂ ಕೂಡ ಪ್ರತಿಯೊಂದು ಮೀರಿಸಿ ದಾಟಿ ಹೋಗಿರುವಂಥ ಫ್ಯೂಚರ್ ಸೆಲ್ಫ್ ಏನಾಗಿರತ್ತೆ ನಿಮ್ಮದು, ಏನಾಗಿರ್ತೀರ ನೀವು, ನಿಮ್ಮ ಯಾವ ವರ್ಷನ್ ಆಗಿರತ್ತೆ? Who is your future self becoming? Okay, wow, I am happy to see this. Nine of Cups. Okay, what does your future self appreciate about you right now? ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ನಿಮ್ಮ ಬಗ್ಗೆ ಇವಾಗ ಏನು ಅಪ್ರಿಷಿಯೇಟ್ ಮಾಡ್ತದೆ? Something you don't give yourself enough credit for. Six of Pentacles, nice. What challenge you overthinking today? ಇವತ್ತು ಯಾವ ಒಂದು ಚಾಲೆಂಜ್ ನೀವು ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ? It's like unnecessary ಅನ್ನೋ ಒಂದು challenge. Ace of Swords. What lesson is your future self asking you to learn? ನಿಮ್ಮ ಒಂದು ಯಾವ ಒಂದು ಪಾಠನ ಕಲಿಯೋದಕ್ಕೆ ಕೇಳ್ತಿದ್ದೆ ನಿಮ್ಮ ಫ್ಯೂಚರ್ ಸೆಲ್ಫ್ ನಿಮಗೆ? The Tower. Okay, not bad. What should you do? What should you release actually? ಇವತ್ತು ನೀವೇನು ರಿಲೀಸ್ ಮಾಡಬೇಕು right now? Okay, the Hierophant. So what should you trust more in yourself? ನಿಮ್ಮ ಬಗ್ಗೆ ನೀವು ಏನು ನಂಬಬೇಕು ಜಾಸ್ತಿ? Page of Cups. What is already aligning for you behind the scenes? ನಿಮಗೆ ಏನು ಅಲೈನ್ ಆಗ್ತಾ ಇದೆ ನಿಮಗೆ ಗೊತ್ತಿಲ್ಲದೆ ಇರೋ ರೀತಿ ಏನು ಡಿವೈನ್ ಮಾಡ್ತೀರಾ? Okay, the Temperance. A message your future self wants you to hear today. ನಿಮಗೆ ಯಾವ ಒಂದು ಮೆಸೇಜ್ ನಿಮ್ಮ ಒಂದು future self? Judgment. Okay, so at the bottom of the deck we have the Sun. ಓಕೆನಾ? Okay, so ಇಲ್ಲಿ ಎಷ್ಟು ಮೇಜರ್ ಅರ್ಕಾನ ಇದೆ? 1, 2, 3, 4. Okay, 4 major arcana out of 4 minor arcana with a signal code card. Okay, major events. ತುಂಬ ದೊಡ್ಡದಾಗಿ ಬದಲಾವಣೆಗಳಾಗ್ತಾ ಇದೆ ನಿಮ್ಮಲ್ಲಿ. ಓಕೆ, ನಾವು ಎಲ್ಲರೂ ಕೂಡ ಒಂದು ಡೀಪ್ ಬ್ರೀದಿಂಗ್ ತಗೊಳ್ಳಿ, ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಇದನ್ನು ಕೇಳಿಸ್ಕೊಳ್ಳಿ. Because ಇದು ಯಾವ ಮೆಸೇಜ್ ಅಂತಂದರೆ ನಿಮ್ಮಿಂದನೇ, ನಿಮ್ಮ ಒಂದು ಫ್ಯೂಚರ್ ಸೆಲ್ಫಿಂದ ಅಂತಾರೆ. ಮೇ ಬಿ ಇನ್ನೊಂದು 5 ಇಯರ್ಸ್ 6 ಇಯರ್ಸ್ ನೀವೇನಾಗಿರ್ತೀರ ಅಲ್ಲಿಂದ ನಿಮಗೆ ಇದೊಂದು ಮೆಸೇಜಸ್ ಬರ್ತಾ ಇರೋದು. ಓಕೆನಾ? So I want you to be very relaxed. ತುಂಬ ಅಂದರೆ ತುಂಬ ರಿಲ್ಯಾಕ್ಸ್ಡಾಗಿ ನೀಟಾಗಿ ಕೂತ್ಕೊಂಡು ಕೇಳಿಸ್ಕೊಳ್ಳಿ. ರೆಸೊನೇಟ್ ಆದರೆ ತಗೊಳ್ಳಿ, ರೆಸೊನೇಟ್ ಆಗ್ತಿಲ್ಲ, ಇಲ್ಲ ಮೇಡಮ್ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಇಲ್ಲ ನಮಗೆ ಅಂತ ಅಂದ್ಕೊಂಡ್ರೆ you can just let it go. ಓಕೆನಾ? ಸೊ ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ಏನಾಗ್ತದೆ ಅಂತಂದರೆ ತುಂಬ ಎಮೋಷ್ನಲಿ ಫುಲ್ಫಿಲ್ಡ್ ಆಗಿ ನನಗೆ ಇಲ್ಲಿ ಕಾಣಿಸ್ತಿದೆ. ಪ್ರತಿಯೊಂದು ಸ್ಯಾಟಿಸ್ಫ್ಯಾಕ್ಷನ್, ಕಂಪ್ಲೀಟ್ ಕಂಟೆಂಟ್, ಯಾವುದೋ ಒಂದು ಅತಿ ಆಸೆ ಆಗಲಿ ಅಥವಾ ಯಾವುದೋ ಒಂದು ನನ್ನಲ್ಲಿ ಇದಿಲ್ಲ, ಯಾವ ಒಂದು ಕೊರತೆ ಕಾಣಿಸ್ತಾ ಇಲ್ಲ. ಎಮೋಷ್ನಲಿ ಕಂಪ್ಲೀಟಾಗಿ ಫುಲ್ಫಿಲ್ಡ್ ಆಗಿರ್ತೀರಾ, ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ನೀವು ಏನೇನೆಲ್ಲ ಮಾಡ್ತಾ ಇರಲ್ಲ, ಕಂಪ್ಲೀಟ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಆ್ಯಂಡ್ ಆಲ್ಸೋ ತುಂಬ ಕಂಟೆಂಟ್ ಆಗಿರ್ತೀರ. ಓಕೆನಾ? ಸೊ ಈ ವರ್ಷನ್ ಏನಿದೆ ನಿಮ್ಮದು, ಒಂದು ಹ್ಯಾಪಿನೆಸ್ನ ಚೇಸ್ ಮಾಡಲ್ಲ ನೀವು. ಓಕೆನಾ? You no longer chase happiness, because ನಿಮ್ಮ ಒಳಗಡೆನೆ ಆ ಹ್ಯಾಪಿನೆಸ್ ಅನ್ನೋದು ತುಂಬಿಕೊಂಡಿರತ್ತೆ. So actually Nine of Cups wish fulfilment card ಅಂತಲೇ ಹೇಳುತ್ತೆ. ಸೊ ಹಾಗಾಗಿ ನನಗಿಲ್ಲಿ ಏನು ಕಾಣಿಸ್ತಾ ಇದೆ ಅಂತಂದರೆ, ನೀವು ನಿಮ್ಮ ಬಗ್ಗೆ ಇಲ್ಲಿ ತುಂಬ ಪ್ರೌಡ್ ಫೀಲ್ ಮಾಡ್ತೀರ. ಲೈಕ್ ಎಷ್ಟು ದೂರ ಬಂದಿದ್ದೀರಲ್ಲ, ತುಂಬ ಪ್ರೌಡ್ ಫೀಲ್ ಇರುತ್ತೆ ನಿಮಗೆ. ಓಕೆ, ನಾನು ಇಷ್ಟೆಲ್ಲ ಸ್ಟ್ರಗಲ್ ಮಾಡ್ಕೊಂಡು ಇಷ್ಟೆಲ್ಲ ನಾನು ಬಂದಿದ್ದೀನಿ ಅಂತ really proud of myself ಅನ್ನೋದೊಂದು ಫೀಲಿಂಗ್ ಇರುತ್ತೆ. ಆ್ಯಂಡ್ ಯಾವ ಒಂದು ವ್ಯಾಲಿಡೇಷನ್ಗೂ ಕೂಡ ನೀವು ಡೆಸ್ಪರೇಟ್ ಆಗಿರಲ್ಲ. ಅಂತಂದರೆ ಇವಾಗ ಕೆಲವೊಬ್ರದ್ದು ಅಪ್ರೂವಲಿಗೆ ವೆಯ್ಟ್ ಮಾಡ್ತಾ ಇರ್ತೀರಾ, ಇಲ್ಲ ಕೆಲವೊಬ್ರದ್ದು ಲೈಕ್ ಒಂದು ಅಡ್ವೈಸಿಗೆ ವೆಯ್ಟ್ ಮಾಡ್ತಾ ಇರ್ತೀರಾ, ಇಲ್ಲ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಳ್ತಾ ಇರ್ತೀರಲ್ವ. ಸೊ ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ಯಾವುದೇ ಕಾರಣಕ್ಕೂ ಯಾವ ವ್ಯಾಲಿಡೇಷನ್ಗೂ ಕೂಡ ಇಲ್ಲಿ ವೆಯ್ಟ್ ಮಾಡ್ತಾ ಇರಲ್ಲ. ಓಕೆನಾ? ಆ್ಯಂಡ್ ಆಲ್ಸೋ ನಿಮ್ಮ ಒಂದು ಲೈಫ್ನ ಹೇಗೆ ಎಂಜಾಯ್ ಮಾಡಬೇಕು ಅನ್ನೋದು ಕಲ್ತಿರ್ತೀರ. ಮೇಯ್ನಾಗಿ ಯಾವ ಒಂದು ಗಿಲ್ಟ್ ಇಲ್ದಲೆ ನಿಮ್ಮ ಲೈಫ್ನ ಹೇಗೆ ನೀವು ಎಂಜಾಯ್ ಮಾಡಬೇಕು ಅನ್ನೋದು ಗೊತ್ತಿರುತ್ತೆ. ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ತುಂಬ ಕಾಮ್ ಆಗಿ, ತುಂಬ ಎಮೋಷ್ನಲಿ ಸ್ಟೇಬಲ್ ಆಗಿ ಆ್ಯಂಡ್ ಸ್ಯಾಟಿಸ್ಫ್ಯಾಕ್ಷನ್ ತುಂಬ ಇರುತ್ತೆ. ನೀವು ತುಂಬ ಖುಷಿ ಖುಷಿಯಾಗಿ ತುಂಬ ನಗಾಡ್ಕೊಂಡಿರ್ತೀರ, ಆರಾಮಾಗಿ ರೆಸ್ಟ್ ಮಾಡ್ಕೊಂಡಿರ್ತೀರ. ಯಾವ ಒಂದು ಆ್ಯಂಗ್ಸೈಟಿ ಕೂಡ ನನಗಿಲ್ಲಿ ಕಾಣಿಸ್ತಾ ಇಲ್ಲ, ಯಾವ ಒಂದು ಟೆನ್ಷನ್ ಕಾಣಿಸ್ತಾ ಇಲ್ಲ. ಆ್ಯಂಡ್ ನೀವು ಖುಷಿ ಅನ್ನೋದು ಅಥವಾ ಒಂದು ಜಾಯ್ ಅನ್ನೋದೇನಿದೆ ಅದನ್ನ ಅಲೋ ಮಾಡ್ತೀರಾ, ಯಾವ ಒಂದು ಪರ್ಮಿಷನ್ ಕೂಡ ಇಲ್ಲ. So this tells me like ನೀವು ಯಾವುದೋ ಒಂದು ಎಂಪ್ಟಿನೆಸ್ ಏನೂ ಇಲ್ದಲ್ಲೇ ಇರೋ ಕಡೆ ಅಂತೂ ನೀವು ಹೋಗ್ತಾ ಇಲ್ಲ. You walking toward emotional abundance. ಒಂದು ಎಮೋಷ್ನಲ್ ಅಬಂಡೆನ್ಸ್ ಅನ್ನೋ ಕಡೆಗೆ ನೀವು ಹೋಗ್ತಾ ಇದ್ದೀರಾ. ಓಕೆನಾ? ಎಮೋಷ್ನಲಿ ತುಂಬ ರಿಚ್ ಆಗಿರ್ತೀರ. ಓಕೆ, ನಂಗೆ ಯಾರ ಅವಶ್ಯಕತೆಯೂ ಇಲ್ಲ, ನಾನು ಯಾರ ಅಪ್ರೂವಲು ಬೇಡ, ನಾನು ತುಂಬ ಖುಷಿಯಾಗಿದ್ದೀನಿ, I know what I want ಅನ್ನೋದು ನಿಮ್ಮಲ್ಲಿರತ್ತೆ. ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ನಿಮಗೆ ಇವಾಗ ಏನು ಅಪ್ರಿಷಿಯೇಟ್ ಮಾಡ್ತದೆ ಅಂತ ಅಂದರೆ ನಿಮ್ಮ ಒಂದು ಕೈಂಡ್ನೆಸ್, ನಿಮ್ಮ ಒಂದು ಫೇರ್ನೆಸ್ ಆ್ಯಂಡ್ ನೀವೊಂದು ಕೊಡೋವಂಥ ನೇಚರ್, ನಿಮ್ಮದೊಂದು ಗಿವಿಂಗ್ ನೇಚರ್ ಇದೆಯಲ್ಲ. ಸಿ ಇಲ್ಲಿ ನೋಡ್ಬೋದು ನೀವು ಈ ಕಾರ್ಡಲ್ಲಿ, it's giving, this person is giving. ಈ ಒಂದು ಪರ್ಸನ್ನು ಬೇರೆಯವ್ರಿಗೆ ಹೆಲ್ಪ್ ಮಾಡ್ತಿದ್ದಾರೆ. ಸೊ ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ನಿಮಗೆ ಇದಕ್ಕೋಸ್ಕರನೇ ಅಪ್ರಿಷಿಯೇಟ್ ಮಾಡ್ತಾರೆ. ಇಲ್ಲಿ ನೀವು ಈ ಪರ್ಸನ್ ನೀವು ಏನು ಬೇರೆಯವ್ರಿಗೆ ಕೊಡ್ತಾ ಇದ್ದೀರಲ್ವ, ಲೈಕ್ ಇಬ್ರಿಗೂ ಈಕ್ವಲಾಗಿ ಶೇರ್ ಮಾಡ್ತಾ ಇದ್ದೀರಾ, ಅಥವಾ ಒಂದು ಏನು ಫೇರ್ನೆಸ್ ನಿಮ್ಮಲ್ಲಿದೆ ಅದನ್ನು ಅಪ್ರಿಷಿಯೇಟ್ ಮಾಡ್ತಾ ಇದೆ, you are great ಅನ್ನೋ ಥರ ಹೇಳ್ತಾ ಇದೆ. ಸೊ ನಿಮಗೆ ಆ ಎನರ್ಜಿ ವಾಪಸ್ ಸಿಗಲಿಲ್ಲ ಅಂದ್ರೂ ಕೂಡ ನೀವು ಕೊಡ್ತಾ ಇದ್ದೀರಾ. ನಿಮ್ಮ ಜನಗಳು ನಿಮ್ಮಿಂದ ಅಡ್ವಾಂಟೇಜ್ ತೊಗೊಂಡ್ರು ಕೂಡ ನೀವು ಪ್ರತಿಯೊಬ್ಬರಿಗೂ ಕೂಡ ಲೈಕ್ ಒಳ್ಳೇದು ಮಾಡಬೇಕು ಅಂತಲೇ ನೀವು ಬಯಸಿದ್ರಿ. ಯಾರಿಗೂ ಕೂಡ ಓಕೆ ನನಗೆ ಅಡ್ವಾಂಟೇಜ್ ತೊಗೊಂಡಿದ್ದಾರೆ, ನಾನು ಅವ್ರಿಗೆ ಅಡ್ವಾಂಟೇಜ್ ತೊಗೊಳೋದಕ್ಕೆ ಬಿಡಲ್ಲ, ನಾನು ಮೋಸ ಹೋಗಲ್ಲ ಅನ್ನೋ ರೀತಿ ಇಲ್ಲ. ಪರವಾಗಿಲ್ಲ, ಅಡ್ವಾಂಟೇಜ್ ತೊಗೊಳ್ತಾರೆ, it's okay, ನನ್ನಿಂದ ಅವ್ರಿಗೆ ಒಳ್ಳೇದಾಗ್ತದೆ ಅಂದರೆ ನನಗೆ ಇನ್ನೇನು ಬೇಕು ಅನ್ನೋ ರೀತಿ ಇದೆ, ಓಕೆನಾ? ಆ್ಯಂಡ್ ಆಲ್ಸೋ ನೀವು ಎಲ್ಲದನ್ನೂ ಕೂಡ ಬ್ಯಾಲೆನ್ಸ್ ಮಾಡೋದಕ್ಕೆ ನೋಡಿದ್ದೀರಾ, ಬೇರೆಯವರ ಒಂದು ಅವಶ್ಯಕತೆ ಬಗ್ಗೆ ನೀವು ಕೇರ್ ತೊಗೊಂಡಿದ್ದೀರಾ, ಆ್ಯಂಡ್ ನಿಮಗೆ ಸುಸ್ತಾದ್ರೂ ಕೂಡ ನೀವು ಎಲ್ಲ ಕೊಟ್ಟಿದ್ದೀರಾ, ಓಕೆನಾ? ಸೊ ನಿಮ್ಮ ಫ್ಯೂಚರ್ ಸೆಲ್ಫ್ ಹೇಳ್ತಾ ಇದೆ, ನಿಮ್ಮ ಒಂದು ಮನಸ್ಸನ್ನ, ಈ ಒಂದು ಜಗತ್ತು ನಿಮ್ಮ ಒಂದು ಮನಸ್ಸನ್ನ ಹಾರ್ಟ್ ಲೈಕ್ ಒಂದು ಹಾರ್ಡ್ ಗಟ್ಟಿ ಮನ್ಸು ಮಾಡ್ದಲೇ ಇದ್ದಿದ್ದಕ್ಕೆ thank you, thank you for not letting the world harden your heart ಅಂತ. ಅಂತಂದರೆ ಕಲ್ಲು ಮನ್ಸಾಗುತ್ತೆ ಕೆಲವೊಬ್ಬರದ್ದು ಸಿಚುವೇಶನ್ದಿಂದ ಫೇಸ್ ಮಾಡಿ ಫೇಸ್ ಮಾಡಿ ಫೇಸ್ ಮಾಡಿ ತುಂಬ ಮನ್ಸು ಕಲ್ಲಾಗಿರುತ್ತೆ. ಬಟ್ ನಿಮ್ದು ಅದು ಆಗಿಲ್ಲ, ನೀವು ಅದು ಮಾಡ್ಕೊಳ್ಳೋದಿಲ್ಲ. ಸೊ ಅದಕ್ಕೋಸ್ಕರ ಅದು thanks ಹೇಳ್ತಾ ಇದೆ. ಆ್ಯಂಡ್ ನಿಮಗೆ ನೀವು ಕರೆಕ್ಟಾಗಿರುವಂಥ ಕ್ರೆಡಿಟ್ ಕೊಡಲ್ಲ. ಓಕೆ, ನಾನು ಇದು ಮಾಡಿದೆ, ನಾನು ಹ್ಯಾಪಿ ಅಬೌಟ್ it ಅನ್ನೋ ಒಂದು ಕ್ರೆಡಿಟ್ ಕೊಡಲ್ಲ. ಲೈಕ್ ನಿಮ್ಮ ಒಂದು ಸ್ಪಿರಿಟ್ ಏನಿದೆ ತುಂಬ ಜನರಸ್ ಆಗಿದೆ, ಓಕೆನಾ? ಸೊ ನಿಮ್ಮ ಒಂದು ಯಾವ ಚಾಲೆಂಜ್ ನೀವು ಇವತ್ತು ಓವರ್ ಥಿಂಕ್ ಮಾಡ್ತಾ ಇದ್ದಾರೆ ಅಂತ ನೋಡೋದಾದರೆ, like you are overthinking a truth. ಯಾವುದೋ ಒಂದು ಸತ್ಯದ ಬಗ್ಗೆ ತುಂಬ ಓವರ್ ಥಿಂಕ್ ಮಾಡ್ತಾ ಇದ್ದೀರಾ, ಯಾವುದೊಂದು ಡಿಸಿಷನ್ ಮಾಡೋದ್ರ ಬಗ್ಗೆ ತುಂಬ ಓವರ್ ಥಿಂಕ್ ಮಾಡ್ತಾಯಿದ್ದೀರಾ, ಅಥವಾ ಯಾರ ಜೊತೆ ಒಂದು ಕಾನ್ವರ್ಸೇಷನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಓವರ್ ಥಿಂಕ್ ಮಾಡ್ತಾಯಿದ್ದೀರಾ. Like you are afraid to take a step, ಒಂದು ಸ್ಟೆಪ್ ತೊಗೊಳೋದಕ್ಕೆ ಸಿಕ್ಕಾಪಟ್ಟೆ ಭಯ ಪಡ್ತಾ ಇದ್ದೀರಾ, ಓಕೆನಾ? ಸೊ ಇದೇನೋ ಇಂದು ಯಾರಿಗೋ ಒಬ್ಬರ ಹತ್ರ ನೀವು ಹೇಳಬೇಕು, ಯಾರೋ ಒಬ್ಬರ ಹತ್ರ ನೀವು ಕಾನ್ವರ್ಸೇಷನ್ ಸ್ಟಾರ್ಟ್ ಮಾಡಬೇಕು, ಬಟ್ ಅದನ್ನು ನೀವು ಮೈಂಡಲ್ಲೇ ರಿಪ್ಲೇ ಮಾಡ್ತಾಯಿದ್ದೀರಾ. ನಾನು ಹಿಂಗೆ ಮಾತಾಡಿದ್ರೆ ಏನಾಗುತ್ತೆ, ಹಂಗೆ ಮಾತಾಡಿದ್ರೆ ಏನಾಗುತ್ತೆ, ಇದು ತುಂಬ ಒಂದು ಓವರ್ ಥಿಂಕ್ ನಡೀತಾ ಇದೆ, ಓಕೆನಾ? ಆ್ಯಂಡ್ ಆಲ್ಸೋ ಏನೋ ಒಂದು ಕ್ಲಾರಿಟಿ ಇದೆ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ಭಯ ಪಡ್ತಾ ಇದ್ದಾರೆ. You have that clarity, okay, ಈ ಒಂದು ಸಿಚುಯೇಷನ್ ಕಂಪ್ಲೀಟಾಗಿ ಎಂಡಾಗಿ ಹೋಗಿದೆ ಅನ್ನೋ ಒಂದು ಕ್ಲಾರಿಟಿ ಇದೆ, ಬಟ್ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಯಾವುದೋ ಒಂದು ಪರ್ಸನ್ ನಿಮ್ಮಿಂದ ಬಿಟ್ಟು ಹೋಗಿದ್ದಾರೆ ಅಂತ ನಿಮಗೆ ಗೊತ್ತಿದ್ರು ಕೂಡ ಇಲ್ಲ ವಾಪಸ್ ಬಂದೇ ಬರ್ತಾರೆ ಅನ್ನೋ ಹೋಪಲ್ಲಿದ್ದೀರಾ. ಇಲ್ಲ ಒಂದು ನ್ಯೂ ಲೈಫ್ ನಾನು ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದೆ, ಕ್ಲಾರಿಟಿ ಇದೆ, ನಾನು ಮಾಡ್ತೀನಿ ಅಂತ, ಬಟ್ ಅದನ್ನ ಅಕ್ಸೆಪ್ಟ್ ಮಾಡ್ತಿದ್ದೆ, ಬಿಡು ನನಗೆಲ್ಲ ಆಗುತ್ತೆ, ನಾನು ಏನು ಮಾಡ್ತೀನಿ, ಈ ರೀತಿ ನಿಮ್ಮನ್ನು ನೀವು ಕುಗ್ಗಿಸ್ಕೊಳ್ತಾ ಇದ್ದೀರಾ. ಆ್ಯಂಡ್ ಆಲ್ಸೋ ನಿಮಗೆ ಒಂದು ಡಿಸಿಷನ್ ಉತ್ತರ ಗೊತ್ತು, ಏನು ಉತ್ತರ ಬರುತ್ತೆ ಅಥವಾ ಏನಾಗುತ್ತೆ ಅನ್ನೋದು ಗೊತ್ತು, ಒಂದು ಡಿಸಿಷನ್ ತೊಗೊಂಡ್ರೆ ಅದಕ್ಕೂ ಕೂಡ ನೀವು ಭಯ ಪಡ್ತಾ ಇದ್ದೀರಾ, ಓವರ್ ಥಿಂಕ್ ಮಾಡ್ತಾ ಇದ್ದೀರಾ.
ಲೈಕ್ ನೀವು ಆಲ್ರೆಡಿ ಆನ್ಸರ್ ಗೊತ್ತಿರೋದ್ರಿಂದ ಮತ್ತೆ ಇನ್ಯಾಕೆ ಡಿಸೈಡ್ ಮಾಡೋದಕ್ಕೆ ನಿಮಗೆ ಭಯ? Like you have two options, ಒಂದು ಇದು ಇಲ್ಲ ಅದು ಅಂತ. ನಿಮಗೆ ಎರಡು ಮಾಡಿದ್ರೂ ಕೂಡ ನಿಮ್ಗೆ ಎರಡಕ್ಕೂ ನಿಮ್ಗೆ ಉತ್ತರ ಗೊತ್ತು, ಬಟ್ ನೀವು ಅದನ್ನ ಮಾಡ್ತಾ ಇಲ್ಲ, ಓಕೆನಾ? ಸೊ ಇಲ್ಲಿ ಏಸ್ ಆಫ್ ಸ್ವೋರ್ಡ್ಸ್ ಹೇಳ್ತಾ ಇದೆ, ಟ್ರುತ್ ಅನ್ನೋದೇನಿದೆ, ಸತ್ಯ ಅನ್ನೋದೇನಿದೆ ತುಂಬ ಸಿಂಪಲ್, ಬಟ್ ನಿಮ್ಮ ಒಂದು ಭಯ ಅದನ್ನ ತುಂಬ ಕಾಂಪ್ಲಿಕೇಟ್ ಮಾಡ್ತಾಯಿದೆ, ತುಂಬ ದೊಡ್ಡದಾಗಿ ಕಾಂಪ್ಲಿಕೇಟ್ ಮಾಡ್ತಾ ಇದೆ. ಸೊ ಆ್ಯಕ್ಚುಲಿ ನಿಮ್ಮ ಫ್ಯೂಚರ್ ಸೆಲ್ಫ್ ಇದ್ರ ಬಗ್ಗೆ ನಗಾಡ್ಕೊಂಡು ಹೇಳ್ತಾ ಇದೆ, ತುಂಬ ಸಮಯ ನೀವು ಇದರಲ್ಲೇ ಬರೀ ಥಿಂಕ್ ಮಾಡ್ಕೊಂಡೆ ಕಳೆದ್ರಿ. Guys, I'm really sorry for the background noises, ದಯವಿಟ್ಟು ಕ್ಷಮಿಸ್ಬಿಡಿ. ಸೊ ಲೈಕ್ ನೀವೊಂದು ಆನೆಸ್ಟ್ ಆಗಿರೋ ಸಮಯದಲ್ಲಿ ನೀವು ತುಂಬ ಸಮಯನ ಬರೀ ಯೋಚಿಸೋದ್ರಲ್ಲೇ ನೀವು ಕಳೆದ್ಬಿಟ್ರೆ ಅಂತ ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ನಗಾಡ್ತಾ ಇದೆ. ಸೊ ಇಶ್ಯೂ ಏನಿದೆ ಅಂತಂದರೆ ಅದು ಮ್ಯಾಟರೇ ಆಗಲ್ಲ. ಇವಾಗ ಏನು ನಿಮಗೆ ಫೀಲ್ ಆಗ್ತಿದೆ ಅಲ್ವಾ, ನಿಮ್ಮ ಒಂದು ಫ್ಯೂಚರಲ್ಲಿ ಅದು ಒಂದು ಮ್ಯಾಟರೇ ಅನಿಸಲ್ಲ ನಿಮಗೆ. ಸೊ ಅದನ್ನ ಓವರ್ ಥಿಂಕ್ ಬೇಡ ಅಂತ ಹೇಳ್ತಾರೆ. Like just make a decision, just take a step. ನೀವು ಒಂದು ಸ್ಟೆಪ್ ತಗೊಳ್ಳೋ ಅವಶ್ಯಕತೆ ಇದೆ, ಅಗತ್ಯ ಇದೆ, ನೀವು ಅದು ತಗೊಳ್ತಾ ಇಲ್ಲ. ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ನಿಮಗೆ ಯಾವ ಪಾಠ ಕಲಿಯೋಕ್ಕೆ ಹೇಳ್ತಾ ಇದೆ ಅಂತ ನೋಡೋದಾದರೆ, ಏನೋ ಅನ್ನೆಸೆಸರಿ ನಿಮಗೆ ಡಿಸ್ಟ್ರಕ್ಷನ್ ಆ ಥರ, ಅಯ್ಯೋ ಇದು ಮಾಡಿದ್ರೆ ಎಲ್ಲಿ ಕಳ್ಕೊಂಬಿಡ್ತೀನೋ, ಇಲ್ಲಿ ಹಾಕಿದ್ರೆ ಎಲ್ಲಿ ಕಳ್ಕೊಂಬಿಡ್ತೀನಿ, ಬರೀ ಲಾಸ್ ಬಗ್ಗೆ, ಬರೀ ಒಂದು ಕಳ್ಕೊಳ್ಳೋದ್ರ ಬಗ್ಗೆನೇ ತುಂಬ ಒಂದು ಭಯ ಇದೆ ನಿಮಗೆ. ಸಿಕ್ಕಾಪಟ್ಟೆ ಭಯ ಪಡ್ತೀರಾ. ಲೈಕ್ ನಮ್ಮ ಲೈಫಲ್ಲಿ ತುಂಬ ಅನ್ಸ್ಟೇಬಲ್ ಆಗಿದೆ ಅನ್ನೋ ರೀತಿ. Actually I was saying something ಅಲ್ಲ, ಇಲ್ಲಿ ಡಿಸ್ಟ್ರಾಕ್ಟ್ ಆಯ್ತು. Okay fine. So ನಿಮ್ಮ ಒಂದು ಲೈಫಲ್ಲಿ ಏನೋ ಒಂದು ಅನ್ಸ್ಟೇಬಲ್ ಆಗಿದೆ, ಓಕೆ. ಅದು ಮೇ ಬಿ ಅದು ಒಂದು ನಂಬಿಕೆ ಇರ್ಬೋದು, ಒಂದು ಕನೆಕ್ಷನ್ ಇರ್ಬೋದು, ಇಲ್ಲ ಯಾವುದೋ ಒಂದು ಪ್ಯಾಟ್ರನ್ ಅಥವಾ ಒಂದು ಐಡೆಂಟಿಟಿನೇ ಇರ್ಬೋದು, ಓಕೆನಾ. So it cannot come with you ಅಲ್ವಾ. ನಿಮ್ಮ ಒಂದು ನೆಕ್ಸ್ಟ್ ಚಾಪ್ಟರ್ಗೆ ಅದು ನಿಮ್ಮ ಜೊತೆ ಬರೋದಕ್ಕಾಗಲ್ಲ. ಏನು ಅನ್ಸ್ಟೇಬಲ್ ಆಗಿದೆ, it can not come. So ಈ ಒಂದು ಟವರ್ ಏನಿದೆ ಇದು ನಿಮಗೆ ಪನಿಷ್ಮೆಂಟ್ ಆಗಿ ಖಂಡಿತವಾಗ್ಲೂ ಇಲ್ಲಿ ಕಾಣಿಸ್ತಾ ಇಲ್ಲ, ಇದೊಂದು ಲಿಬ್ರೇಷನ್ ಅನ್ನೋದು ನನಗಿಲ್ಲಿ ಕಾಣಿಸ್ತಾ ಇದೆ. ಇಷ್ಟೊಂದು ಕೆಯಾಸ್ ಇಲ್ಲದೂ ಕೂಡ ಇಷ್ಟೊಂದು ತುಂಬ ಕೆಯಾಸ್ ಇದೆ ಇಲ್ಲಿ, ಓಕೆನಾ. ಸಾರಿ, ಇಲ್ಲಿ ತುಂಬ ಕೆಯಾಸ್ ಇದೆ, ಬಟ್ ಅದರಿಂದ ನಿಮಗೆ ಇಲ್ಲಿ ಮುಕ್ತಿ ಸಿಗ್ತಾ ಇದೆ ಅನ್ನೋದು ಎಲ್ಲರೂ ಇಲ್ಲಿಂದ ಜಂಪ್ ಮಾಡ್ತಾ ಇದ್ದಾರೆ. They are getting that ಮುಕ್ತಿ, ಲಿಬ್ರೇಷನ್ ಅನ್ನೋದು ಸಿಗ್ತಾ ಇದೆ, ಓಕೆನಾ. ಸೊ ಅಕಸ್ಮಾತ್ ಯಾವುದೋ ಒಂದು ಬಿದ್ದು ಹೋಗ್ತದೆ ಅಂತಂದರೆ it was never meant to last. If it's falling apart ಅಲ್ಲ, then it was never meant to last ಅನ್ನೋದು ನೀವಿಲ್ಲಿ ತಿಳ್ಕೊಬೇಕು. ಸೊ ಏನೇನೆಲ್ಲ ಇವಾಗ ಕೊಲ್ಯಾಪ್ಸ್ ಆಗ್ತಾ ಇದೆ, ಇವಾಗ ನಿಮ್ಮ ಲೈಫಲ್ಲಿ ಒಂದು ಸ್ಪೇಸ್ ಕ್ರಿಯೇಟ್ ಮಾಡ್ತಿದೆ, ನಿಮಗೆ ಏನೇನೆಲ್ಲ ಟ್ರೂ ಆಗಿ ಅಲೈನ್ ಆಗಬೇಕು ಅದಕ್ಕೆ ಸ್ಪೇಸ್ ಮಾಡ್ತಿದೆ. ಮೇ ಬಿ ನಿಮ್ಮ ಬ್ರೇಕಪ್ ಆಗಿರ್ಬೋದು, ಮೇ ಬಿ ನಿಮ್ಮ ಒಂದು ಜಾಬ್ ಆಗಿರ್ಬೋದು, ಮೇ ಬಿ ನಿಮ್ಮ ಬಿಸ್ನೆಸ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಸ್ಪೇಸ್ ಮಾಡಿ ಕೊಡ್ತಾ ಇದೆ. ಸೊ ಓಕೆನಾ. So let it go. ನಿಮ್ಮ ಲೈಫಿನ ಒಂದು ವ್ಯಕ್ತಿ ಹೋಗ್ಬೇಕಾ, ಹೋಗಕ್ಕೆ ಬಿಡಿ. ಜಾಬ್ನ ಕಳ್ಕೊತೀರ, ಬಿಟ್ಬಿಡಿ. ಬಿಸ್ನೆಸ್ ಲಾಸ್ ಆಗ್ತಿದೆಯಾ, it's okay, because ಅದು ಏನಕ್ಕೆ ನಿಮ್ಮ ಜೊತೆ ನಿಲ್ತಿಲ್ಲ ಅಂತ it's not meant for you.
You have to try something new, you have to try something which is meant for you actually, ಓಕೆನಾ? ಸೊ ನೀವು ಇವಾಗ ಏನು ರಿಲೀಸ್ ಮಾಡಬೇಕು? ನಿಮ್ಮ ಒಂದು ಓಲ್ಡ್ ಕಂಡೀಷ್ನಿಂಗ್, ನಿಮ್ಮ ಒಂದು ಲಿಮಿಟಿಂಗ್ ಬಿಲೀಫ್. ಓಕೆ, ನಂದಿದೆ ನಂಬಿಕೆ ಇದೆ, ನಾನು ಅದ್ರ ಮೇಲೆ ಹೋಗ್ತೀನಿ ಅನ್ನೋದಿದೆ, ಅಥವಾ ನಿಮ್ಮಿಂದ ಏನೋ ಒಂದು ನಿಮ್ಮ ಬೆಳವಣಿಗೆ ಪ್ಯಾಟ್ರನ್ ಇರ್ಬೋದು, ಅದಾಗಿರ್ಬೋದು. ಆ್ಯಂಡ್ ಇದು ಹೀಗೆ ಆಗಬೇಕು, ಇದು ಹೀಗೆ ನಡಿಬೇಕು ಅನ್ನೋ ಒಂದು ಯೋಚನೆಗಳಿದೆ, ಅದನ್ನೂ ಕೂಡ ಬಿಡಬೇಕು. ಸಿ, the ಹೈರೋಫೆಂಟ್ ಇಲ್ಲಿ ಏನು ತೋರಿಸ್ತದೆ ಅಂತಂದರೆ, ನೀವು ಕೆಲವೊಂದು ರೂಲ್ಸ್ಗಳು ಮಾಡ್ಕೊಂಡಿದ್ದೀರ, ಅದು ಯಾವುದು ನಿಮ್ಮದಲ್ಲ, ನಿಮ್ದಲ್ದಲ್ಲೇ ಇರೋ ರೂಲ್ಸ್ಗಳನ್ನ ನೀವು ಪಾಲಿಸ್ತಾ ಇದ್ದೀರಾ, ಓಕೆನಾ? ಮೇ ಬಿ ಒಂದು ನಿಮ್ಮ ಒಂದು ಫ್ಯಾಮಿಲಿ ಎಕ್ಸ್ಪೆಕ್ಟೇಷನ್ಸಿಂದನೋ ಅಥವಾ ಸೊಸೈಟಿಯಲ್ಲಿ ಇರುವಂಥ ಪ್ರೆಷರ್ಗಳಿಂದನೋ ಅಥವಾ ಒಂದು ಟ್ರೆಡಿಷ್ನಲ್ ಪಾತ್ಸ್, ನಿಮ್ಮ ಒಂದು ಹಿರಿಯರು ಮಾಡ್ಕೊಂಬಂದಿರುವಂಥ ಪಾತ್ಸ್ಗಳಿಂದ ಮೇ ಬಿ ಅದು ನಿಮ್ಮ ಒಂದು ಆತ್ಮಕ್ಕೆ ಅದು ಫಿಟ್ ಆಗ್ತಾ ಇಲ್ಲ. It doesn't fit your soul, ಓಕೆನಾ? ಸೊ ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ಅದನ್ನು ಬೇರೆ ಯಾರ್ದೋ ನಂಬಿಕೆ ಮೇಲೆ ಜೀವಿಸೋದನ್ನ ಬಿಡಿ ಅಂತ ಹೇಳ್ತಿದ್ದಾರೆ. You are living in that thing. ಈಗ ಬೇರೆ ಯಾರೋ ಒಂದು ಅದನ್ನ ನಡೆಸ್ಕೊಂಬಂದಿದ್ದಾರೆ, ನೀವು ಅದನ್ನೇ ನಡೆಸ್ಕೊಂಡು ಅದೇ ಪ್ಯಾಟ್ರನಲ್ಲಿ ಹೋಗ್ತಾ ಇದ್ದೀರಾ. So you have to stop that. Just because something is traditional, it doesn't mean it's true for you, ಓಕೆನಾ? ಯಾವುದೋ ಒಂದು ಟ್ರೆಡಿಷ್ನಲ್ ಪಾತ್ ಇದೆ ಅಂತಂದರೆ ಅದು ನಿಮಗೂ ಕೂಡ ಸತ್ಯ ಆಗಿರುತ್ತೆ ಅಂತಲ್ಲ. ನಮ್ಮ ಒಂದು ನಂಬಿಕೆ ನಮ್ಮದಾಗಿರಬೇಕು, ಬೇರೆಯವರ ನಂಬಿಕೆ ನಮ್ಮದಾಗಿರಬಾರ್ದು. ಅದನ್ನು ನೀವು ಇವಾಗ ರಿಲೀಸ್ ಮಾಡಬೇಕು. ಸೊ ನೀವೇನು ಟ್ರಸ್ಟ್ ಮಾಡಬೇಕು ನಿಮ್ಮಲ್ಲಿ ನೀವು, ನಿಮ್ಮ ಒಂದು ಇಂಟ್ಯೂಷನ್ ಮತ್ತು ನಿಮ್ಮ ಒಂದು ಎಮೋಷ್ನಲ್ ಸೆನ್ಸಿಟಿವಿಟಿ ಇದೆ ಗೊತ್ತಾ, ಅದನ್ನು ಮೇಯ್ನಾಗಿ ನಂಬಬೇಕು. ನಿಮ್ಮ ಒಂದು ಇಂಟ್ಯೂಷನ್ ತುಂಬ ಚೆನ್ನಾಗಿದೆ, ನೀವು ತುಂಬ ಡೀಪಾಗಿ ಫೀಲ್ ಮಾಡ್ತೀರಾ, ಯಾವುದೇ ವಿಚಾರ ಆದರೂ ಸರಿ ತುಂಬ ಡೀಪಾಗಿ ಫೀಲ್ ಮಾಡ್ತೀರಾ. ಆ್ಯಂಡ್ ಏನೋ ಒಂದು ಆಗೋಕ್ಕೂ ಮುಂಚೆನೇ ಬೇಗ ಟಕ್ಕನಂಗೆ ಸೆನ್ಸ್ ಮಾಡ್ತೀರಾ ಅದನ್ನ, ಓಕೆನಾ? ಆ್ಯಂಡ್ ಎಲ್ಲೋ ಕೆಲವೊಂದು ಸತಿ ನಿಮಗೆ ಆ ಇಂಟ್ಯೂಟಿವ್ ನಡ್ಜಸ್ ಸಿಗುತ್ತೆ, ಬಟ್ ನೀವು ಅದನ್ನ ಕೇರ್ಲೆಸ್ ಆಗಿ ಬಿಟ್ಬಿಡ್ತೀರ. ಮೇ ಬಿ ನಿಮ್ಮ ಒಂದು ಗಟ್ ಫೀಲಿಂಗ್, ತುಂಬ ಜನ ಗಟ್ ಫೀಲಿಂಗ್ ಅಂತೀರ. ಸೊ ನಿಮ್ಮ ಗಟ್ಟಲ್ಲಿ ಹೇಳ್ತಾ ಇರುತ್ತೆ, ಗಟ್ ಫೀಲಿಂಗ್ ಹೇಳ್ತಾ ಇರುತ್ತೆ, ಓಕೆ ಇಲ್ಲೇನೋ ಒಂದು ಸಮಸ್ಯೆ ಆಗುತ್ತೆ, ಇಲ್ಲ ಏನೋ ಒಂದು ಪಾಸಿಟಿವ್ ಆಗುತ್ತೆ, ಬಟ್ ನೀವು ಅದನ್ನ ಕೇರ್ಲೆಸ್ ಮಾಡಿ ಡಿಸ್ಮಿಸ್ ಮಾಡಿಬಿಡ್ತೀರ, ಓಕೆನಾ? ಸೊ ನಿಮ್ಮ ಒಂದು ಇನ್ನರ್ ಚೈಲ್ಡ್ ಏನಿದೆ, ನಿಮ್ಮ ಒಂದು ಇನ್ನರ್ ಅದೊಂದು ಇಂಟ್ಯೂಟಿವ್ ವಾಯ್ಸ್ ಏನಿದೆ, ನಿಮ್ಮ ಒಂದು ಕ್ರಿಯೇಟಿವ್ ಸೋಲ್ ಏನಿದೆ, ಅದನ್ನು ತೋರಿಸ್ತದೆ Page of Cups. This is what you are, ನಿಮ್ಮ ಒಂದು ಇನ್ನರ್ ಸೆಲ್ಫ್ ಇದು, ಓಕೆನಾ? ಸೊ ನೀವು ಯಾವುದೇ ಕಾರಣಕ್ಕೂ ತುಂಬ ಸೆನ್ಸಿಟಿವ್ ಆಗಿಲ್ಲ, ಬಟ್ ನೀವು ತುಂಬ ಇಂಟ್ಯೂಟಿವ್ ಆಗಿದ್ರಿ, ಅದಂತೂ ನನಗೆ ಇಲ್ಲಿ ಕಾಣಿಸ್ತದೆ. ನೀವು ಅಂದ್ಕೊಬೋದು ನಾನು ತುಂಬ ಸೆನ್ಸಿಟಿವ್ ಇದ್ದೀನಿ, ನನಗೆ ಎನರ್ಜೀಸ್ ಕ್ಯಾಚ್ ಆಗುತ್ತೆ, ಅಥವಾ ನನಗೆ ಏನಾದರೂ ಟಕ್ ಅಂತ ನನಗೆ ಫೀಲ್ ಆಗುತ್ತೆ. No, that's not sensitive, that's because you have spiritual power. ನಿಮ್ಮಲ್ಲಿ ಸ್ಪಿರಿಚುವಲ್ ಪವರ್ ಇದೆ, ನೀವು ಇಂಟ್ಯೂಟಿವ್ ಆಗಿದ್ದೀರ, ಅದಕ್ಕೋಸ್ಕರ. ಸೊ ನಿಮಗೇನು ಫೀಲ್ ಆಗುತ್ತಲ್ಲ ಅದನ್ನ ನಂಬಿ, ನಿಮ್ಮನ್ನು ಅದು ತುಂಬ ಒಂದು ಕರೆಕ್ಟ್ ಪಾತಲ್ಲಿ ಅದು ಗೈಡ್ ಮಾಡುತ್ತೆ, ಓಕೆನಾ? ಸೊ ನಿಮಗೆ ನಿಮ್ಮ ಹಿಂದೆ ಏನು ಅಲೈನ್ ಆಗ್ತಾ ಇದೆ, Temperance, which is really beautiful, really beautiful card. Divine confirmation ಕೊಡ್ತಾ ಇದೆ ಇಲ್ಲಿ ಟೆಂಪ್ರೆನ್ಸ್, ಓಕೆನಾ? ಏನು ಅಂತಂದರೆ ನಿಮಗೆ ನಿಮ್ಮ ಲೈಫಲ್ಲಿ ಇದು ಆಲ್ರೆಡಿ ಲಾಸ್ಟ್ ರೀಡಿಂಗಲ್ಲಿ ಕೂಡ ಬಂದಿತ್ತು ಅನಿಸುತ್ತೆ, ಮತ್ತೆ ಇದು ಬರ್ತಾ ಇದೆ. ನಿಮ್ಮ ಲೈಫಲ್ಲಿ ಬ್ಯಾಲೆನ್ಸ್ ಮತ್ತು ಒಂದು ಡಿವೈನ್ ಟೈಮಿಂಗ್ ಅನ್ನೋದೇನಿದೆ ನಿಮ್ಮ ಫೇವರಲ್ಲಿ ವರ್ಕ್ ಆಗ್ತಿದೆ, ಓಕೆನಾ?
ಆ್ಯಂಡ್ ನಿಮಗೆ ಇವಾಗ ಅದು ಸ್ಲೋ ಅನ್ಸಿದ್ರು ಕೂಡ, ಕನ್ಫ್ಯೂಸ್ ಅನ್ಸಿದ್ರು ಕೂಡ, ನಿಮ್ಮ ಹಿಂದೆ ಆ ಒಂದು ದೇವರೇ ನಿಮಗೆ ನಡೆಸ್ಕೊಂಡು ಹೋಗ್ತಾರೆ. ತುಂಬ ಜನಕ್ಕೆ ನನಗೆ ಇಲ್ಲಿ ಏನು ಪದ ಬರ್ತಾರೆ ಅಂದರೆ ಕಾಲಾಯ ತಸ್ಮಹೇ ನಮಃ, ಕಾಲಕ್ಕೆ ತಕ್ಕಂತೆ ಪ್ರತಿಯೊಂದು ನಮಗೆ ಉತ್ತರ ಸಿಗ್ತಾ ಹೋಗುತ್ತೆ ಅಂತಾರೆ ಗೊತ್ತಾ, ಅದು ನಿಮಗೆ ತುಂಬ ರೆಸೊನೇಟ್ ಆಗುತ್ತೆ. ಸೊ ನಿಮ್ಮ ಹಿಂದೆ ನಿಮ್ಮ ಒಂದು ಎನರ್ಜೀಸ್ ಏನಿದೆ ತುಂಬ ಪರ್ಫೆಕ್ಟಾಗಿ ಬ್ಲೆಂಡ್ ಆಗ್ತದೆ. ಇಲ್ಲಿ ನಿಮಗೆ ಹೀಲಿಂಗ್ ಆಗ್ತದೆ. ಏನೋ ಒಂದು ನಿಮ್ಮ ಒಂದು ಚಿಕ್ಕದ್ರಿಂದ ನಿಮ್ಮ ಟ್ರಾಮಾಸ್ ಇರ್ಬೋದು, ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ನಿಮ್ಮ ಕರಿಯರ್, ಮನಿ, ಯಾವ ರೀತಿ ಟ್ರಾಮಾ, ಯಾವ ರೀತಿ ಪ್ರಾಬ್ಲಮ್ಸ್ ಇದ್ರೂ ಕೂಡ ಅದಿಲ್ಲಿ ಹೀಲ್ ಆಗ್ತಾ ಇದೆ. ಆ್ಯಂಡ್ ನಿಮ್ಮ ಲೈಫಲ್ಲಿ ಪ್ರತಿಯೊಂದು ಅಡ್ಜಸ್ಟ್ ಆಗ್ತಾ ಇದೆ, ತುಂಬ ಜೆಂಟಲಾಗಿ ಅಡ್ಜಸ್ಟ್ ಆಗ್ತಾ ಇದೆ. ಯಾವುದೂ ಕೂಡ ರಶ್ ಆಗ್ತಾಯಿಲ್ಲ, ಯಾವುದೂ ಕೂಡ ಅರ್ಜೆಂಟಲ್ಲಿ ನಡೀತಾ ಇಲ್ಲ, ಯಾವುದೂ ಕೂಡ ಡಿಲೇ ಕೂಡ ಆಗ್ತಾ ಇಲ್ಲ, ಎಲ್ಲ ಕಾಲಕ್ಕೆ ತಕ್ಕಂತೆ ನಡೀತಾ ಇದೆ. ಸೊ ಪ್ರತಿಯೊಂದು ಸಿಂಕ್ ಆಗ್ತದೆ. ಈಸಿ ವರ್ಡಲ್ಲಿ ಹೇಳಬೇಕು ಅಂತಂದರೆ ಪ್ರತಿಯೊಂದು ಸಿಂಕ್ ಆಗ್ತದೆ. ಲೈಕ್ ನೀವು ಅದನ್ನ ನೋಡೋಕ್ಕಾಗ್ದಲೇ ಇದ್ರೂ ಕೂಡ, even the paths you can see ಅಲ್ಲ, ಅದು ಕೂಡ ನಿಮಗಿಲ್ಲಿ ಸಿಂಕ್ ಆಗ್ತಾ ಇದೆ. ಮೇ ಬಿ ಅದು ನಿಮಗೆ ಕಾಣಿಸ್ತಲೇ ಇರ್ಬೋದು. ಸೊ ನಿಮಗೆ ಇಲ್ಲಿ ಡೈರೆಕ್ಟ್ ಮೆಸೇಜ್ ಏನು ಅಂತಂದರೆ it's a wake up call. Last ರೀಡಿಂಗಲ್ಲಿ ಕೂಡ ಇದು ಬಂದಿತ್ತು I guess, wake up call ಅಂತ. ಸೊ ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ನಿಮಗೆ ನಿಮ್ಮ ಒಂದು ಪರ್ಪಸ್ಗೆ ಅಲೈನ್ ಆಗೋದಕ್ಕೆ ಹೇಳ್ತಾರೆ. ನಿಮ್ದು ಏನು ಪರ್ಪಸ್ ಅದನ್ನ ಹುಡ್ಕು, ನಿನ್ನ ಪರ್ಪಸ್ ಮೂಲಕ ನೀನು ಕೆಲಸ ಮಾಡು ಅಂತ. ನಿಮ್ಮದು ಪಾಸ್ಟಿಂದ ಏನೋ ಒಂದು ತುಂಬ ಗಿಲ್ಟ್ ಇದೆ, ಏನೋ ಒಂದು ಮನಸ್ಸಲ್ಲಿ ಗಿಲ್ಟ್ ಇಟ್ಕೊಂಡಿರ ನಿಮ್ಮ ಕಡೆಯಿಂದ ಆಗಿದ್ದ ತಪ್ಪನ್ನ ಅದನ್ನ ರಿಲೀಸ್ ಮಾಡೋಕ್ಕೆ ಹೇಳ್ತೀರಾ. ಆ್ಯಂಡ್ ಆಲ್ಸೋ ನಿಮ್ಮನ್ನು ನೀವು ಜಡ್ಜ್ ಮಾಡೋದನ್ನ ಸ್ಟಾಪ್ ಮಾಡಬೇಕು. You are judging yourself, ಓಕೆನಾ? ಸೊ ಇಲ್ಲಿ ಜಡ್ಜ್ಮೆಂಟ್ ಹೇಳ್ತಾ ಇದೆ, ಲೈಕ್ ನೀವೇನು ಇವಾಗಿದ್ದೀರಲ್ಲ ನೀವು ಅದಲ್ಲ. That's the point actually. You are not who you were or you are not who you are. ನೀವೇನಾಗಿದ್ರಿ ಪಾಸ್ಟಲ್ಲಿ ಅದು ನೀವು ಇವಾಗ ಆಗಿಲ್ಲ. So rebirth time, this is the time to rebirth. ನೀವು ಒಂದು ನ್ಯೂ ಚಾಪ್ಟರ್ ನಿಮ್ಮ ಹೆಸರನ್ನು ಹೇಳ್ತಾ ಇದೆ, ಆನ್ಸರ್ ಮಾಡಿ ಅದನ್ನ. ಓಕೆ, ನಿಮ್ಮ ಒಂದು ಲೈಫ್ನ ಒಂದು ನ್ಯೂ ಚಾಪ್ಟರ್ ನೀವೇ ಓಪನ್ ಮಾಡಿ, ಆನ್ಸರ್ ಮಾಡಿ ಅದಕ್ಕೆ. So it's time for you to rebirth. Maybe ನೀವು ನಿಮ್ಮ ಲೈಫಲ್ಲಿ ಏನೇನೆಲ್ಲ ನ್ಯೂ ಇಯರ್ ಕೂಡ ಬರ್ತಿದೆ, ಅದು ಕೂಡ ಒಂದು ಕೆಲವೊಂದು ಚೇಂಜಸ್ ಮಾಡ್ಕೊಳ್ಳಿ. And you have to make some changes, you have to make some new things, like workout start ಮಾಡ್ತಿರೋ, ನ್ಯೂ ಇಯರ್ ರೆಸೊಲ್ಯೂಷನ್ ತಗೋ, ಅದು ನಿಮ್ಮ ಮೇಲೆ depend. But you have to step out of this chapter, you have to end this chapter here, ಓಕೆನಾ? ಸೊ ಬಾಟಮ್ ಆಫ್ the ಡೆಕ್ಕಲ್ಲಿ ಕೂಡ ಇಲ್ಲಿ ಸನ್ ಇದೆ. ಸೊ which shows ಈ ಒಂದು ರೀಡಿಂಗ್ ಕಂಪ್ಲೀಟಾಗಿ ಓವರ್ ಆಲ್ ಇದು ಸೀಲ್ ಮಾಡ್ತದೆ, which shows happiness, clarity, joy, success ಪ್ರತಿಯೊಂದು ಇದು ತೋರಿಸ್ತಾ ಇದೆ, ಓಕೆನಾ? ಸೊ ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ಏನಿದೆ, after this so much of heartbreak, after so much of worries, after so much of depression, anxiety, ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ಇವಾಗ ಫೈನಲಿ ಹ್ಯಾಪಿ ಆಗಿದೆ, ಓಕೆನಾ? ಇದೆಲ್ಲ ನಿಮ್ದು ಇವಾಗ ಏನು ಕರೆಂಟ್ ಫೇಸ್ ಇದೆ ಅಲ್ಲಿಂದ ಪಾಸ್ ಮಾಡ್ಕೊಂಡು ಹೋಗ್ತಿದ್ದೀರಾ, ಜೆನ್ಯೂನ್ ಆಗಿ ಹ್ಯಾಪಿ ಆಗಿದೆ. Not because life is perfect, but because ನೀವು ನಿಮ್ಮನ್ನು ಫೈನಲ್ ಆಗಿ ಚೂಸ್ ಮಾಡ್ಕೊಂಡ್ರಿ. ನೀವು ಅವರು ಇವರು ಅದು ಇದು ಅನ್ನೋದಕ್ಕಿಂತ ನಿಮ್ಮನ್ನು ನೀವು ಚೂಸ್ ಮಾಡ್ಕೊಂಡಿದ್ರ, ಅದಕ್ಕೋಸ್ಕರ ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ಹ್ಯಾಪಿಯಾಗಿದೆ. ಸೊ ನಿಮ್ಮ ಒಂದು ಫ್ಯೂಚರ್ ಸೆಲ್ಫ್ ಏನು ಹೇಳ್ತಿದೆ ಅಂತಂದರೆ, you are doing better than you think. ನೀವು ಏನು ಅಂದ್ಕೊಂಡ್ರೆ ಅದಕ್ಕಿಂತ ಹೆಚ್ಚಾಗಿ ನೀವು ಚೆನ್ನಾಗಿ ಮಾಡ್ತಾಯಿದ್ದೀರಾ. ಈ ಒಂದು ಕರೆಂಟ್ ಫೇಸ್ ಏನಿದೆ ಅದು ತುಂಬ ಟೆಂಪ್ರರಿ. ಸೊ ಬೆಳಕು ಅನ್ನೋದೇನಿದೆ ತುಂಬ ಹತ್ತಿರ ಇದೆ, ನೀವು ಫೀಲ್ ಮಾಡೋದಕ್ಕಿಂತ ಜಾಸ್ತಿನೂ ಹತ್ತಿರ ಇದೆ. So yeah, if this reading touch your soul, ಈ ಒಂದು ರೀಡಿಂಗ್ ನಿಮಗೆ ನಿಮ್ಮ ಒಂದು ಆತ್ಮಕ್ಕೆ, ನಿಮ್ಮ ಒಂದು ಮನಸ್ಸಿಗೆ ಟಚ್ ಆಗಿದ್ದರೆ don't forget to like, subscribe and comment. "I accept my future self's guidance" ಅಂತ ಕಮೆಂಟ್ ಮಾಡಿ. ನಾನು ನನ್ನ ಫ್ಯೂಚರ್ ಸೆಲ್ಫಿನ ಗೈಡೆನ್ಸ್ನ ಅಕ್ಸೆಪ್ಟ್ ಮಾಡ್ತೀನಿ, ಓಕೆನಾ? ಇಂಗ್ಲೀಷಲ್ಲಿ "I accept my future self guidance", ಇಲ್ಲಾಂದ್ರೆ "I accept this guidance", ನಾನು ಈ ಒಂದು ಗೈಡೆನ್ಸ್ನ ಅಕ್ಸೆಪ್ಟ್ ಮಾಡ್ತೀನಿ ಅಂತಾರು ನೀವು ಕಮೆಂಟ್ ಮಾಡ್ಬೋದು. So yeah, until next time, stay protected, stay aligned and trust your journey. Take care. Bye. Om Sairam.